ಸುಡಾನ್ನ ಎರಡು ಮಿಲಿಟರಿ ಪಡೆಗಳ ನಡುವಿನ ಸಂಘರ್ಷ ವಿಶ್ವದ ಅತಿ ವಿನಾಶಕಾರಿ ಅಂತರ್ಯುದ್ಧಕ್ಕೆ ಕಾರಣ ಆಗಿದ್ದು ಹೇಗೆ? ಅಪಾರ ಜೀವಹಾನಿ, ಲಕ್ಷಾಂತರ ಜನರ ಸ್ಥಳಾಂತರ, ಬರದ ಅಪಾಯವನ್ನ ತಂದಿಟ್ಟಿರುವಂತಹ ಈ ಯುದ್ಧ ಏನನ್ನ ಸೂಚಿಸ್ತಾ ಇದೆ? ಜಾಗತಿಕ ಸಮುದಾಯ ಯಾಕೆ ಮೌನವಾಗಿದೆ ಮತ್ತೆ ಈ ಉದಾಸೀನತೆಯ ಪರಿಣಾಮಗಳೇನು? ಈ ಸಂಘರ್ಷದಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮತ್ತೆ ಸೌದಿ ಅರೇಬಿಯಾದಂತಹ ಪ್ರಾದೇಶಿಕ ಶಕ್ತಿಗಳು ವಹಿಸುವಂತಹ ಪಾತ್ರ ಏನು? ಸಾಮೂಹಿಕ ದೌರ್ಜನ್ಯಗಳು ಮತ್ತೆ ವಿಭಜನೆ ಅಪಾಯದ ಬಗ್ಗೆ ಹೇಳಲಾಗ್ತಾ ಇರುವಾಗ Sudan ಮತ್ತದರ ಜನರ ಭವಿಷ್ಯ ಏನಾಗಲಿದೆ? ಸುಡಾನ್ನಲ್ಲಿ ಭಯಾನಕ ಅಂತರ್ಯುದ್ಧಕ್ಕೆ ಸಾವಿರಾರು ಜನರು ಬಲಿಯಾಗ್ತಾ ಇರುವಾಗ ಅದು ಜಾಗತಿಕವಾಗಿ ಸುದ್ದಿನೇ ಆಗ್ತಾ ಇಲ್ಲ ಯಾಕೆ? ನಾನು ಇಷ್ಟು ಯುದ್ಧ ನಿಲ್ಲಿಸಿದೆ ಅಂತ ಶಾಂತಿ ನೊಬೆಲ್ ಕೇಳ್ತಾ ಇರುವಂತಹ ಅಮೆರಿಕ ಅಧ್ಯಕ್ಷ ಟ್ರಂಪ್ ರಂಥವರು Sudan ಬಗ್ಗೆ ಒಂದೇ ಒಂದು ಮಾತನ್ನು ಆಡ್ತಾ ಇಲ್ಲ ಯಾಕೆ? ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. Sudan ಬಿಕ್ಕಟ್ಟು ತೀವ್ರಗೊಳ್ತಾ ಇದೆ. ಸುಡಾನ್ನ ಎರಡು ಮಿಲಿಟರಿ ಬಣಗಳ ನಡುವೆ ಅಧಿಕಾರಕ್ಕಾಗಿ ಶುರುವಾದಂತಹ ಹೋರಾಟ ಕಡೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಾನು ಅಂತರ್ಯುದ್ಧಕ್ಕೆ ತಿರುಗಿದೆ. ಯಾವ ಹಂತ ಮುಟ್ಟಿದೆ ಅಂತ ಅಂದ್ರೆ ವಿದೇಶಿ ಶಕ್ತಿಗಳೆಲ್ಲ ಅಲ್ಲಿ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೋಡ್ತಾ ಇವೆ. Sudan ಸಶಸ್ತ್ರ ಪಡೆಗಳ ಅಂದ್ರೆ ಎಸ್ ಎಫ್ ಮುಖ್ಯಸ್ಥ general Abdel Fattah al Burhan ಮತ್ತೆ ಪ್ಯಾರಾಮಿಲಿಟರಿ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ಅಂದ್ರೆ ಆರ್ ಎಸ್ ಎಫ್ ನಾಯಕ lieutenant general Mohamed Hamdan Dagalo ನಡುವಿನ ಅಧಿಕಾರ ಹೋರಾಟ ಅತಿರೇಕ ಮುಟ್ಟಿದೆ. ಈಗ ಲೆಕ್ಕ ಇಲ್ಲದಷ್ಟು ಜೀವಗಳನ್ನ ಬಲಿ ತೆಗೆದುಕೊಂಡು ಲಕ್ಷಾಂತರ ಜನರ ಸ್ಥಳಾಂತರಕ್ಕೆ ಕಾರಣ ಆಗಿದೆ. ಸ್ಥಳೀಯ ಸಂಘರ್ಷವಾಗಿ ಮಾತ್ರ ಉಳಿಯದೇನೆ ಹಲವಾರು ವಿದೇಶಿ ಶಕ್ತಿಗಳ ಅಜೆಂಡಾಗಳು ಇಲ್ಲಿ ಕೆಲಸ ಮಾಡಿವೆ. ಅವುಗಳ ಹಿತಾಸಕ್ತಿ ಮತ್ತೆ ಬೆಂಬಲದಿಂದಾಗಿ ಈ ಬಿಕ್ಕಟ್ಟು ಉಲ್ಬಣಗೊಂಡಿದೆ. ಒಂದು ದೊಡ್ಡ ರಾಜಕೀಯ ಆಟಕ್ಕೆ Sudan ಒಂದು ರಣರಂಗವಾದ ಹಾಗಿದೆ. ಈಗ ಮೂರು ದಶಕಗಳ ಕಾಲ Sudan ಓಮರ್ ಅಲ್ ಬಶೀರ್ ಅವರ ಸರ್ವಾಧಿಕಾರಿ ಆಳ್ವಿಕೆಯಲ್ಲಿತ್ತು. ವ್ಯಾಪಕ ಪ್ರತಿಭಟನೆಗಳ ನಂತರ ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರನ್ನ ಪದಚ್ಯುತಿಗೊಳಿಸಲಾಯಿತು. ಈ ದಂಗೆಯನ್ನ ಬುರ್ಹಾನ್ ಮತ್ತೆ ದಗಾಲೋ ನೇತೃತ್ವದ ಮಿಲಿಟರಿ ಮತ್ತೆ ಅರೆ ಸೈನಿಕ ಪಡೆಗಳ ಒಕ್ಕೂಟನೇ ನಡೆಸಿತು. ಮೊದಲು ಅವರು ನಾಗರಿಕ ಮತ್ತೆ ಮಿಲಿಟರಿ ಪ್ರತಿನಿಧಿಗಳನ್ನ ಒಳಗೊಂಡಂತಹ ಸರ್ಕಾರವನ್ನ ಸ್ಥಾಪಿಸುವ ಮೂಲಕ ಒಗ್ಗಟ್ಟನ್ನೇ ತೋರಿಸಿದ್ರು. ಪ್ರಜಾಸತ್ತಾತ್ಮಕ ಚುನಾವಣೆಗಳಿಗೆ ದಾರಿ ಮಾಡಿಕೊಡೋದು ಮತ್ತೆ ಪ್ರಜೆಗಳ ನೇತೃತ್ವದ ಸರ್ಕಾರಕ್ಕೆ ಅಧಿಕಾರವನ್ನ ವರ್ಗಾಯಿಸೋದಾಗಿನೇ ಅವ್ರು ಘೋಷಿಸಿದ್ರು. ಆದ್ರೆ ಆ ಒಕ್ಕೂಟನೇ ಒಳಗೊಳಗೆ ದುರ್ಬಲ ಆಗಿತ್ತು. ಎಸ್ ಎಫ್ ಮತ್ತೆ ಆರ್ ಎಸ್ ಎಫ್ ನಡುವೆ ಅಪನಂಬಿಕೆ ತೀವ್ರಗೊಂಡಿತ್ತು. ಸುಮಾರು ಒಂದು ಲಕ್ಷ ಸೈನಿಕರನ್ನ ಒಳಗೊಂಡಂತಹ ಬಲವಾದ ಆರ್ ಎಸ್ ಎಫ್ ನಲ್ಲಿ ಕುಖ್ಯಾತ ಜಂಜಾವಿದ್ ಮಿಲಿಷಿಯಾಗಳಿದ್ರು. ಮೊದಲು ಬಶೀರ್ಗೆ ನಿಷ್ಠರಾಗಿದ್ದಂತಹ ಈ ಮಿಲಿಷಿಯಾಗಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಷ್ಠೆಯನ್ನ ಬದಲಾಯಿಸಿದ್ರು. ದಗಾಲು ಈ ಪಡೆಗಳ ಮೇಲಿನ ನಿಯಂತ್ರಣ ಮತ್ತೆ ಚಿನ್ನದ ಗಣಿಗಳು ಸೇರಿದ ಹಾಗೆ ಗಮನಾರ್ಹ ಹಣಕಾಸಿನ ಸ್ವತ್ತುಗಳ ಮೂಲಕ ಗಣನೀಯ ಪ್ರಭಾವವನ್ನ ಬೀರಿದ್ರು. ಬುರ್ಹಾನ್ ಅವರನ್ನ ಎಚ್ಚರದಿಂದಿರುವ ಹಾಗೆ ಮಾಡಿದ್ರು. ಇಲ್ಲಿ ಮುಖ್ಯ ತಿರುವು ಬಂದಿದ್ದು ಆರ್ ಎಸ್ ಎಫ್ ಅನ್ನ ಮುಖ್ಯ ಸೇನೆಯೊಂದಿಗೆ ವಿಲೀನಗೊಳಿಸುವಂತ ಹಂತದಲ್ಲಿ. ಆರ್ ಎಸ್ ಎಫ್ ಅನ್ನ ಸೈನ್ಯದಲ್ಲಿ ವಿಲೀನಗೊಳಿಸೋದಕ್ಕೆ ಬುರ್ಹಾನ್ ಎರಡು ವರ್ಷಗಳ ಕಾಲಮಿತಿಯನ್ನ ಪ್ರಸ್ತಾಪಿಸಿದ್ರು. ಆದ್ರೆ ದಗಾಲೋ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಹತ್ತು ವರ್ಷಗಳಿಗೂ ಹೆಚ್ಚಿನ ದೀರ್ಘ ಪ್ರಕ್ರಿಯೆಗೆ ಅವರು ಒತ್ತಾಯ ಮಾಡಿದರು. ಈ ಭಿನ್ನಾಭಿಪ್ರಾಯ ಅಧಿಕಾರ ಮತ್ತೆ ನಿಯಂತ್ರಣವನ್ನ ತೆಗೆದುಕೊಳ್ಳುವಂತಹ ಆಕಾಂಕ್ಷೆಗೆ ಸಂಬಂಧಪಟ್ಟಂತಹ ಘರ್ಷಣೆಯಾಗಿತ್ತು. ದಗಾಲೋ ತನ್ನ ಸ್ವಾಯತ್ತತೆಯನ್ನ ಕಳೆದುಕೊಂಡು ಮಿಲಿಟರಿಗೆ ಅಧೀನನಾಗುವಂತಹ ಭಯದಲ್ಲಿದ್ರು. ಆದ್ರೆ ಬುರ್ಹಾನ್ ಎಸ್ I F ಅಡಿಯಲ್ಲಿ ಅಧಿಕಾರವನ್ನ ಒಗ್ಗೂಡಿಸೋದಿಕ್ ನೋಡಿದ್ರು. ಪರಸ್ಪರ ಅನುಮಾನ ಮತ್ತೆ ಅವರವ್ರದೇ ನಿಷ್ಠಾವಂತರ ಬಲ, ಇವೆರಡರ ಪರಿಣಾಮವಾಗಿ ಈ ಒಂದು ಸಂಘರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಅಂತರ್ಯುದ್ಧವಾಗಿ ಬದಲಾಯಿತು. ಆರಂಭದಲ್ಲಿ ರಾಜಧಾನಿ ಖಾರ್ತೂಮ್ನಲ್ಲಿದ್ದಂಥ ಹೋರಾಟ ಇತರ ಪ್ರದೇಶಗಳಿಗೂ ಕೂಡ ಬಹು ಬೇಗನೆ ಹರಡಿತು. ಇವತ್ತಿಗೂ ಕೂಡ ಮುಂದುವರೆದಿರುವಂತಹ ಹಿಂಸಾಚಾರಕ್ಕೆ ಅದೇ ಕಾರಣ ಆಯಿತು. Sudan ಅಂತರ್ಯುದ್ಧದ ಪರಿಣಾಮವಾಗಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಒಂದು ಲಕ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಸತ್ತಿದ್ದಾರೆ ಅನ್ನೋದು ವಿಶ್ವಸಂಸ್ಥೆಯ ಅಂದಾಜಾಗಿದೆ. ಒಂದು ಪಾಯಿಂಟ್ ಎರಡು ಕೋಟಿ ಜನರು ತಮ್ಮ ಮನೆಗಳನ್ನ ಬಿಟ್ಟು ಪಲಾಯನ ಮಾಡಿದ್ದಾರೆ. ಇದು ವಿಶ್ವದ ಅತಿ ದೊಡ್ಡ ಸ್ಥಳಾಂತರ ಬಿಕ್ಕಟ್ಟಿಗೆ ಕಾರಣ ಆಗಿದೆ. ತೀವ್ರವಾದ ಆಹಾರ ಅಭದ್ರತೆ ಎದುರಾಗಿದೆ. ಕೃಷಿ ಉತ್ಪಾದನೆ ಸ್ಥಗಿತಗೊಂಡಿರೋದ್ರಿಂದ ಮತ್ತೆ ಮಾನವೀಯ ನೆರವಿಗೆ ನಿರ್ಬಂಧ ಇರೋದ್ರಿಂದ ಲಕ್ಷಾಂತರ ಜನರು ಕ್ಷಾಮದ ಅಪಾಯವನ್ನ ಎದುರಿಸುವ ಹಾಗಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಅಂತ್ಯದಲ್ಲಿ ಎಸ್ ಎಫ್ ವಶದಲ್ಲಿದ್ದಂಥ ಡಾರ್ಫರನ್ ಕೊನೆಯ ಪ್ರಮುಖ ನಗರವಾದಂಥ ಅಲ್ ಫಾಶರ್ ಅನ್ನ ಆರ್ ಎಸ್ ಎಫ್ ವಶಪಡಿಸಿಕೊಂಡಿರೋದು ಒಂದು ಭಯಂಕರ ತಿರುವು ಅಂತ ಹೇಳಲಾಗಿದೆ. ಅಲ್ ಫಾಶರ್ ಹದಿನೆಂಟು ತಿಂಗಳ ಮುತ್ತಿಗೆಗೆ ಒಳಗಾಗಿದ್ದು ಲಕ್ಷಾಂತರ ನಾಗರಿಕರು ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎಲ್ ವಿಶ್ವವಿದ್ಯಾಲಯದ ಮಾನವೀಯ ಸಂಶೋಧನಾ ಪ್ರಯೋಗಾಲಯದಂತಹ ಅಂದ್ರೆ ಎಚ್ ಆರ್ ಎಲ್ ಸಂಸ್ಥೆಗಳ ಸ್ಯಾಟಲೈಟ್ ಚಿತ್ರಗಳು ಮತ್ತೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳು ಸಾಮೂಹಿಕ ಹತ್ಯೆ, ಜನಾಂಗೀಯ ಹಿಂಸಾಚಾರ ಮತ್ತೆ ವ್ಯಾಪಕ ದೌರ್ಜನ್ಯಗಳ ಭಯಾನಕತೆಯ ಬಗ್ಗೆ ಹೇಳ್ತಾ ಇವೆ. ನಗರವನ್ನ ವಶಪಡಿಸಿಕೊಂಡ ನಂತರ ಕೇವಲ ಮೂರು ದಿನಗಳಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಜನರನ್ನ ಕೊಲ್ಲಲಾಯಿತು. ವೈದ್ಯಕೀಯ ಸೌಲಭ್ಯಗಳು ಮತ್ತೆ ನಾಗರಿಕರನ್ನ ಸ್ಪಷ್ಟವಾಗಿ ಗುರಿಯಾಗಿಸಿ ಹಿಂಸಾಚಾರ ನಡೆದಿರೋದಾಗಿ ವರದಿಗಳಿವೆ. ಅಲ್ ಫಾಶರ್ಗೆ ಆರ್ ಎಸ್ ಎಫ್ ಪ್ರವೇಶಿಸುವ ಮೊದಲು ಮತ್ತೆ ನಂತರದ ಫೋಟೋಗಳು ಹೋಲಿಕೆಗಳಲ್ಲಿ ಹೆಣಗಳ ರಾಶಿನೇ ಕಾಣಿಸಿದೆ. ರುವಾಂಡ ನರಮೇಧ ಶುರುವಾದಾಗಿನ ಸ್ಥಿತಿಯನ್ನೇ ಈ ಹಿಂಸಾಚಾರ ತೋರಿಸಿದೆ. ಅಲ್ ಫಾಶರ್ನ ಆಚೆ ಸುಡಾನ್ನಾದ್ಯಂತ ಮಾನವೀಯ ಪರಿಸ್ಥಿತಿ ಇನ್ನೂ ಭೀಕರವಾಗಿದೆ. ಸುಡಾನ್ನ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ ಸುಮಾರು ಮೂರು ಪಾಯಿಂಟ್ ನಾಲ್ಕು ಕೋಟಿ ಜನರಿಗೆ ಮಾನವೀಯ ನೆರವು ಬೇಕಾಗಿದೆ. ಮಕ್ಕಳ ಮೇಲೆ ಇದು ತೀವ್ರ ಪರಿಣಾಮವನ್ನು ಬೀರಿದೆ. ಹದಿನಾಲ್ಕು ಲಕ್ಷ ಜನರು ಕ್ಷಾಮದ ಅಪಾಯದಲ್ಲಿರುವಂತಹ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ಪಾಯಿಂಟ್ ನಾಲ್ಕು ಕೋಟಿ ಮಕ್ಕಳಿಗೆ ಶಿಕ್ಷಣ ಇಲ್ದಾಗಿದೆ. ಆರೋಗ್ಯ ವ್ಯವಸ್ಥೆ ಕುಸಿದು ಹೋಗಿದೆ. ಕಾಲ್ರಾ, ಡಿಫ್ತೀರಿಯಾ, ಮಲೇರಿಯಾ ಮತ್ತೆ ಡೆಂಗ್ಯೂ ಹರಡ್ತಾ ಇದೆ. ಲಿಂಗ ಆಧಾರಿತ ಹಿಂಸಾಚಾರ ಎಂಬತ್ತು ಪರ್ಸೆಂಟ್ ರಷ್ಟು ಹೆಚ್ಚಾಗಿದೆ. ಒಂದು ಪಾಯಿಂಟ್ ಎರಡು ಕೋಟಿ ಮಹಿಳೆಯರು ಮತ್ತೆ ಹುಡುಗಿಯರು ಅಪಾಯದಲ್ಲಿದ್ದಾರೆ. ನೆರವು ಕಾರ್ಯಕರ್ತರ ಮೇಲೆಯೂ ಕೂಡ ಅಲ್ಲಿ ದಾಳಿಗಳಾಗಿವೆ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಕಚೇರಿ ಹೇಳೋ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲೇನೆ ಮೂರ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು ನಾಗರಿಕರು ಸತ್ತಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಭವಿಸಿದಂತಹ ಎಲ್ಲಾ ಸಾವು ನೋವುಗಳ ಸುಮಾರು ಎಂಬತ್ ಪರ್ಸೆಂಟ್ ರಷ್ಟು ಅನ್ನೋದು ಭಯಾನಕ ಸತ್ಯ ಆಗಿದೆ. ಆದ್ರೆ ಇವೆಲ್ಲಾನ ಅಧಿಕೃತವಾಗಿ ದಾಖಲಾದಂತಹ ಸಾವುಗಳು. ನಿಜವಾದ ಸಾವು ನೋವಿನ ಸಂಖ್ಯೆ ಇದಕ್ಕಿಂತಲೂ ಬಹಳ ಹೆಚ್ಚಿದೆ ಅನ್ನೋದೇ ವಾಸ್ತವ.
ಆರ್ ಎಸ್ ಎಫ್ ದಾರ್ಫರ್ನಲ್ಲಿ ನರಮೇಧ ನಡೆಸಿದೆ ಅಂತ ಇದೇ ಜನವರಿಯಲ್ಲಿ ಅಮೆರಿಕ ಸರ್ಕಾರ ಘೋಷಣೆ ಮಾಡಿತು. Sudan ಅಂತರ್ಯುದ್ಧದ ದೀರ್ಘ ಸ್ವರೂಪ ಮತ್ತೆ ಕ್ರೂರತೆ ವಿದೇಶ ಹಸ್ತಕ್ಷೇಪ ಆಗ್ಲೇಬೇಕಾದಂಥ ಮಟ್ಟದಲ್ಲಿದೆ. ಎರಡು ಬಣಗಳಿಗೆ ಹೊರಗಿನವರ ಆರ್ಥಿಕ ಮತ್ತೆ ಮಿಲಿಟರಿ ಬೆಂಬಲ ಸಿಗ್ತಾ ಇದೆ. Sudan ಅನ್ನ ಅವು ತಮ್ಮ ಕದನದ ರಣಕಣವನ್ನಾಗಿ ಬದಲಿಸಿವೆ ಅನ್ನುವಂಥ ಆರೋಪ ಇದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ UAE ಅನ್ನ ಆರ್ ಎಸ್ ಎಫ್ ನ ಬೆಂಬಲಿಗ ಅಂತ ಹೇಳಲಾಗಿದೆ. UAE ಈ ಒಂದು ಆರೋಪವನ್ನ ನಿರಾಕರಿಸುತ್ತೆ. ಆದ್ರೂ ಕೂಡ ವಿಶ್ವಸಂಸ್ಥೆ ಹಾಗೆ ಪಾಶ್ಚಿಮಾತ್ಯ ಮಾಧ್ಯಮಗಳ ಸೇರಿದ ಹಾಗೆ ಹಲವಾರು ವರದಿಗಳು ಅದರ ಬೆಂಬಲದ ಬಗ್ಗೆ ಪುರಾವೆಗಳನ್ನ ಒದಗಿಸ್ತವೆ. UAE ಬೆಂಬಲಿಸೋದಕ್ಕೆ ಕಾರಣಗಳು ಕೂಡ ಇವೆ. ಬಶೀರ್ ನೇತೃತ್ವದ Sudan UAEಗೆ ಪ್ರತಿಸ್ಪರ್ಧಿಯಾದಂತಹ ಇರಾನ್ನೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಈ ಮೈತ್ರಿಯನ್ನ ಮುರಿದು UAE ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಸುಡಾನ್ನೊಂದಿಗೆ ಹೊಸ ಸಂಬಂಧ ಬೆಳೆಸೋದು ಪ್ರಮುಖ ಉದ್ದೇಶ ಆಗಿದೆ. UAE ಸುಡಾನ್ನಲ್ಲಿ ವಾಣಿಜ್ಯ ಮತ್ತೆ ಭೌಗೋಳಿಕ ರಾಜಕೀಯ ಹಿತಾಸಕ್ತಿಯನ್ನ ಹೊಂದಿದೆ. ಅದರಲ್ಲೂ ಕೆಂಪು ಸಮುದ್ರದ ಬಂದರುಗಳನ್ನ ನಿಯಂತ್ರಿಸುವಲ್ಲಿ ಮತ್ತೆ ಸುಡಾನ್ನ ಶ್ರೀಮಂತ ಚಿನ್ನದ ಗಣಿಗಳನ್ನ ಪ್ರವೇಶಿಸುವಲ್ಲಿ ಅದು ಆಸಕ್ತವಾಗಿದೆ. ಶಸ್ತ್ರಾಸ್ತ್ರಗಳು ಮತ್ತೆ ಆರ್ಥಿಕ ಬೆಂಬಲಕ್ಕೆ ಬದಲಾಗಿ UAE ಈ ನಿರ್ಣಾಯಕ ಸ್ವತ್ತುಗಳಲ್ಲಿ ಪಾಲನ್ನ ಬಯಸಿದೆ ಅನ್ನೋದು ವರದಿಗಳು ಹೇಳ್ತವೆ. ಆರ್ ಎಸ್ ಎಫ್ ನಿಯಂತ್ರಿತ ಗಣಿಗಳಿಂದ ಹೊರತೆಗೆಯಲಾದಂತಹ ಚಿನ್ನವನ್ನ ನೇರವಾಗಿ ಅಬುಧಾಬಿ ಕಳಿಸಲಾಗುತ್ತೆ ಅಂತ ಹೇಳಲಾಗತ್ತೆ. ದಗಾಲೋ ನೇತೃತ್ವದ ಆರ್ ಎಸ್ ಎಫ್ ಹಿಂದೆ UAE ಸೇರಿದ ಹಾಗೆ ಅರಬ್ ಒಕ್ಕೂಟಗಳಿಗಾಗಿ ಯೆಮನ್ನಲ್ಲಿ ಹೌತಿ ಬಂಡುಕೋರರ ವಿರುದ್ಧ ಹೋರಾಡಿತ್ತು. ಈ ಹಳೆ ಸಂಬಂಧ ಈಗಿನ ಮಿಲಿಟರಿ ಬೆಂಬಲಕ್ಕೆ ಅಡಿಪಾಯಾಗಿದೆ. UAE ಆರ್ ಎಸ್ ಎಫ್ಗೆ ಚೀನಾ ನಿರ್ಮಿತ ಸಣ್ಣ ಶಸ್ತ್ರಾಸ್ತ್ರಗಳು, ಮಷಿನ್ ಗನ್ಗಳು, ವಾಹನಗಳು, ಫಿರಂಗಿಗಳು ಮತ್ತೆ ಮೋಟಾರ್ಗಳು, ಮದ್ದುಗುಂಡುಗಳು ಮತ್ತೆ ಥರ್ಮೋಬಾರಿಕ್ ಬಾಂಬ್ಗಳನ್ನ ಬೀಳಿಸುವಂತ ಸಾಮರ್ಥ್ಯ ಇರುವಂತಹ ಡ್ರೋನ್ಗಳು ಸೇರಿದ ಹಾಗೆ ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರ ನೆರವನ್ನ ನೀಡಿದೆ ಅಂತ ವಿಶ್ವಸಂಸ್ಥೆ ಗಮನಿಸಿರುವಂತಹ ದಾಖಲೆಗಳು ಹೇಳ್ತವೆ. UAEಗೆ ರಫ್ತು ಮಾಡಲಾದಂತಹ ಯು ಕೆ ಮಿಲಿಟರಿ ಉಪಕರಣಗಳು ಸಹ ಆರ್ ಎಸ್ ಎಫ್ ಬಳಿ ಇವೆ. ಇದು ಶಸ್ತ್ರಾಸ್ತ್ರ ರಫ್ತು ನಿಯಂತ್ರಣಗಳು ಮತ್ತೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಜಟಿಲತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅಗಾಧವಾದ ಪುರಾವೆಗಳ ಹೊರತಾಗಿನೂ UAE ಮೇಲೆ ಒತ್ತಡ ಹೇರೋದಕ್ಕೆ ಅಥವಾ ಅದನ್ನ ಹೊಣೆಗಾರರನ್ನಾಗಿ ಮಾಡೋದಕ್ಕೆ ಪ್ರಯತ್ನಗಳು ಅಷ್ಟಾಗಿಲ್ಲ. ಹಾಗೆ ಇನ್ನೊಂದ್ ಕಡೆಗೆ ಜನರಲ್ ಬುರ್ಹಾನ್ ನೇತೃತ್ವದ ಎಸ್ ಎ ಎಫ್ಗೆ ಈಜಿಪ್ಟ್, ಸೌದಿ ಅರೇಬಿಯಾ, ಇರಾನ್ ಮತ್ತೆ ಟರ್ಕಿಯಿಂದ ಬೆಂಬಲ ಸಿಗ್ತಾ ಇದೆ ಅಂತ ವರದಿಯಾಗಿದೆ. ಈಜಿಪ್ಟ್ ಇಲ್ಲಿ ಎಸ್ ಎ ಎಫ್ ನೊಂದಿಗೆ ನಿಕಟ ಸಂಬಂಧವನ್ನ ಹೊಂದಿದೆ ಮತ್ತೆ ಡ್ರೋನ್ಗಳು ಮತ್ತೆ ಇತರ ಮಿಲಿಟರಿ ಸಹಾಯವನ್ನ ನೀಡಿದೆ ಅಂತ ವರದಿಗಳಿವೆ. UAE ಹಾಗೇನೆ ಸೌದಿ ಅರೇಬಿಯಾ ಕೂಡ ಕೆಂಪು ಸಮುದ್ರದ ಬಂದರುಗಳ ಮೇಲೆ ನಿಯಂತ್ರಣಕ್ಕಾಗಿ ಪ್ರಯತ್ನಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಪ್ರದೇಶದಲ್ಲಿ ತನ್ನ ಪ್ರಭಾವ ಹೆಚ್ಚಿಸೋದು ಅದರ ಉದ್ದೇಶ ಆಗಿದೆ. ಇರಾನ್ ಮತ್ತೆ ಟರ್ಕಿ ಕೂಡ ಎಸ್ ಎ ಎಫ್ಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸ್ತಾ ಇವೆ. ಇದು ಸಂಘರ್ಷವನ್ನ ಇನ್ನಷ್ಟು ಸಂಕೀರ್ಣಗೊಳಿಸಿದೆ. ಅಷ್ಟೇ ಅಲ್ಲ, Sudan ಯುದ್ಧ ಭೂಮಿಯಲ್ಲಿ ಚೀನಾ ಮತ್ತೆ ಬ್ರಿಟಿಷ್ ಶಸ್ತ್ರಾಸ್ತ್ರಗಳು ಕೂಡ ಕಂಡದ್ರ ಬಗ್ಗೆಯೂ ಕೂಡ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಖಚಿತಪಡಿಸಿದೆ. ಇದು ಹಿಂಸಾಚಾರಕ್ಕೆ ಉತ್ತೇಜನ ನೀಡುವ ಅಂತಾರಾಷ್ಟ್ರೀಯ ಒಳಗೊಳ್ಳುವಿಕೆ ದೊಡ್ಡ ಮಟ್ಟದಲ್ಲಿದೆ ಅನ್ನೋದನ್ನ ಹೇಳುತ್ತೆ. ಇದ್ರ ವಿರುದ್ಧ ಅಗತ್ಯ ಕ್ರಮಗಳು ನಡೀತಾ ಇಲ್ಲದೆ ಇರೋದು Sudan ಜನರನ್ನ ಇನ್ನಷ್ಟು ಅಪಾಯಕ್ಕೆ ತಳ್ಳು ಹಾಗಿದೆ. ಹೆಚ್ಚುತ್ತಾ ಇರುವಂತಹ ಮಾನವೀಯ ದುರಂತ, ಯುದ್ಧಾಪರಾಧ ಮತ್ತೆ ನರಮೇಧದ ವರದಿಗಳ ಹೊರತಾಗಿನೂ ಹೋರಾಟವನ್ನ ನಿಲ್ಲಿಸುವಂತಹ ಅಂತಾರಾಷ್ಟ್ರೀಯ ಪ್ರಯತ್ನಗಳು ವಿಫಲ ಆಗಿವೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆಗಳನ್ನ ನಡೆಸ್ತಾ ಇದೆ, ಇದನ್ನ ಖಂಡಿಸ್ತಾ ಇದೆ. ಆದ್ರೆ ರಕ್ತಪಾತ ನಿಲ್ಲಿಸೋದಿಕ್ಕೆ ನಿರ್ಣಾಯಕ ಕ್ರಮಗಳನ್ನ ಜಾರಿಗೆ ತರೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. U S, Saudi Arabia, Egypt ಮತ್ತೆ U A ಇಗಳನ್ನ ಒಳಗೊಂಡಂತಹ ಕ್ವಾಡ್ ಗ್ರೂಪ್ ಮಧ್ಯಸ್ಥಿಕೆಯನ್ನು ವಹಿಸೋದಕ್ಕೆ ಪ್ರಯತ್ನ ಪಡ್ತಿದೆ. ಸೆಪ್ಟೆಂಬರ್ನಲ್ಲಿ ಶಾಂತಿಗಾಗಿ ಒತ್ತಾಯಿಸುವಂತಹ ಜಂಟಿ ಹೇಳಿಕೆ ಬಿಡುಗಡೆಯನ್ನ ಮಾಡಲಾಯಿತು. ಆದ್ರೂ ಕೂಡ ಕ್ವಾಡ್ನೊಳಗಿನ ಭಿನ್ನಾಭಿಪ್ರಾಯಗಳು ಅಡ್ಡಿಯಾಗಿವೆ. ಯುದ್ಧಾನಂತರದ ಸುಡಾನ್ನಲ್ಲಿ ಎಸ್ I F ಮತ್ತೆ ಆರ್ ಎಸ್ ಎಫ್ ಪಾತ್ರಗಳ ಬಗ್ಗೆ ಜುಲೈನಲ್ಲಿನ ಮಾತುಕತೆ ರದ್ದುಗೊಳ್ಳೋದಿಕ್ಕೆ ಈ ಭಿನ್ನಾಭಿಪ್ರಾಯ ಕಾರಣ ಆಯಿತು ಮತ್ತದು ಕ್ವಾಡ್ ಮಾರ್ಗಸೂಚಿ ಅನುಷ್ಠಾನಕ್ಕೆ ಅಡ್ಡಿಯಾಯಿತು. ಆಫ್ರಿಕನ್ ಯೂನಿಯನ್ ಅಂದ್ರೆ ಎಯು ಶಾಂತಿ ಮತ್ತೆ ಭದ್ರತಾ ಮಂಡಳಿ ಸುಡಾನ್ನಲ್ಲಿನ ಪರಿಸ್ಥಿತಿಯನ್ನು ಚರ್ಚೆ ಮಾಡೋದಕ್ಕೆ ಅಧಿವೇಶನವನ್ನ ನಡೆಸಿದೆ. ಸಂಘರ್ಷದ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ಅಷ್ಟರ ಹೊರತಾಗಿನೂ ಪ್ರಮುಖ ಬೆಳವಣಿಗೆಗಳೇನು ಅಲ್ಲಿ ಆಗಿಲ್ಲ. ಇನ್ನು ದಾರ್ಫರ್ನ ಐದು ಪ್ರಾದೇಶಿಕ ರಾಜಧಾನಿಗಳ ಮೇಲೆ ಆರ್ ಎಸ್ ಎಫ್ ನಿಯಂತ್ರಣವನ್ನ ಪಡೆದು ಅಲ್ ಫಾಶರ್ ಅನ್ನ ವಶಪಡಿಸಿಕೊಂಡಿರೋದು ಪ್ರಾದೇಶಿಕ ಸಮತೋಲನವನ್ನ ಬದಲಿಸಿದೆ. ಇದು ಆ ದೇಶವನ್ನ ವಿಭಜನೆಗೆ ಹತ್ತಿರವಾಗಿಸಿದೆ. ಇನ್ನು ಆರ್ ಎಸ್ ಎಫ್ ತನ್ನ ನಿಯಂತ್ರಣದಲ್ಲಿರುವಂತಹ ಪ್ರದೇಶಗಳಲ್ಲಿ ಸಾರ್ವಭೌಮತ್ವ ಹೊಂದುವಂತಹ ಸುಳಿವುಗಳನ್ನ ನೀಡಿದೆ. ಅದರ ನಡವಳಿಕೆಗಳು ಆ ಒಂದು ರೀತಿಯಲ್ಲಿವೆ. ಇನ್ನು ಈ ನಡುವೆನೆ ಎಸ್ I F May ತಿಂಗಳಲ್ಲಿ ಪೋರ್ಟ್ ಸುಡಾನ್ನಲ್ಲಿ ತನ್ನದೇ ಆದಂತಹ ಸರ್ಕಾರವನ್ನ ರಚನೆ ಮಾಡಿದೆ. ಹೊಸ ಪ್ರಧಾನಿಯನ್ನ ನೇಮಿಸಿದೆ. ಗಾಜಾ ಮತ್ತೆ ಉಕ್ರೇನ್ನಲ್ಲಿನ ಘರ್ಷಣೆಗಳ ಬಳಿಕ ಈಗ ವಿಶ್ವದ ಗಮನ ಸುಡಾನ್ನ ಅಂತರ್ಯುದ್ಧದ ಕಡೆಗೆ ಹೋಗೋದು ಕಷ್ಟಕರವಾದಾಗಿದೆ. ಇದು ವಿದೇಶಿ ಶಕ್ತಿಗಳು ಭಾಗಿಯಾಗಿರೋದನ್ನ ಮುಂದುವರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಅಲ್ಲದೇನೆ ಸಂಘರ್ಷದಲ್ಲಿ ತೊಡಗಿರುವಂತಹ ಬಣಗಳು ಶಿಕ್ಷೆಯ ಭಯ ಇಲ್ಲದೇನೆ ಹಿಂಸಾಚಾರ ಮುಂದುವರಿಸೋದಕ್ಕೂ ಕೂಡ ಇದು ಕಾರಣ ಆಗಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.